ಎಲ್ಲರಿಗೂ ಆದರದ ಸ್ವಾಗತ ರೀ. ಸೊ ಟೂ ಡೇಸಿಂದ ಯಾವುದೇ ಥರಂಥ ಅಪ್ಡೇಟ್ ಇರೋದಿಲ್ಲ. ಮತ್ತು ಈಗ ವೆಬ್ಸೈಟ್ ಕೂಡ ಬಂದಿದೆ. ನಾನು ಮಧ್ಯಾಹ್ನದಿಂದ ಕೂಡ ನಾವು ಏನಾದರೂ ಅಪ್ಡೇಟ್ ಆಗಿದೆ ಅಂತ ಚೆಕ್ ಮಾಡಲಿಕ್ಕೆ ಹೋದರೆ ವೆಬ್ಸೈಟ್ ಓಪನ್ ಆಗ್ತಾ ಇಲ್ಲ. ಮೇ ಬಿ ಈಗ ಏನಂತಂದರೆ ದಿನಾಂಕ ವಿಸ್ತರಣೆ ಮಾಡ್ತಾರೋ ಅನ್ನೋದು ಕೂಡ ಡೌಟ್ ಇದೆ. ಯಾಕಂದರೆ ಆಲ್ರೆಡಿ ಒನ್ ಮಂತ್ ಟೈಮ್ ಕೊಟ್ಟಿದ್ದರು. ಈಗ ನೀವು ಹತ್ತನೇ ತಾರೀಕು ತನಕ ಕಾಯಬೇಕಾಗತ್ತೆ. ಹತ್ತನೇ ತಾರೀಕಿಗೆ ಏನಾಗುತ್ತೆ ಅಂದರೆ ನಿಮ್ಮ ಒಂದು ರ್ಯಾಂಕ್ ರಿಜೆಕ್ಟ್ ಆಗಿರುವಂಥ ಲಿಸ್ಟ್ಗಳನ್ನು ರಿಲೀಸ್ ಮಾಡ್ತಾರೆ. ಹತ್ತನೇ ತಾರೀಕು ತನಕ ಯಾವುದೇ ಥರಂಥ ಅಪ್ಡೇಟ್ ಆಗುತ್ತೋ ಇಲ್ಲ ಅನ್ನೋದನ್ನು ಕೂಡ ಕಾದು ನೋಡಬೇಕಾಗತ್ತೆ. ದಿನಾಂಕ ವಿಸ್ತರಣೆ ಮಾಡಿದರೆ ಮತ್ತು ನಿಮ್ಮ ರ್ಯಾಂಕ್ ನಂಬರ್ ಬರೋದು ಕೂಡ ತಡ ಆಗುತ್ತೆ. ಎನಿ how, ಇವತ್ತಿನ ಸಂಜೆ ಲೈವ್ಗೆ ಸ್ವಾಗತ. ನಿಮ್ಮಲ್ಲಿ ಏನಾದರೂ ಡೌಟ್ಗಳಿದ್ದರೆ ನನಗೆ ನೀವು ಸಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಮಾಹಿತಿಯನ್ನು ಶೇರ್ ಮಾಡ್ಬೋದು. ದೀಪಕ್ ಕುಮಾರ್ ಅವರು ಹಲೋ, ಹೇಗಿದ್ದೀರಿ? ಆಮೇಲೆ ಇನ್ನೊಂದೇನೆಂದರೆ ಜಾಯ್ನ್ ಆಗೋದ್ರ ಜೊತೆಗೆ ಮೇಲ್ಭಾಗದಲ್ಲಿ ಲೈಕ್ ಬಟನ್ ಇದೆ. ನನಗೆ ನೀವು ದುಡ್ಡು ಕೊಟ್ಟಷ್ಟು ಸಂತೋಷ ಆಗುತ್ತೆ. ಲೈಕನ್ನು ಕೂಡ ಮಾಡ್ಕೊರಿ. ಸಬ್ಸ್ಕ್ರಿಪ್ಷನ್ ಫ್ರೀ ಇದೆ, ದುಡ್ಡು ದುಡ್ಡು ಏನು ಪೇ ಮಾಡೋಕ್ಕೆ ಹೋಗಬೇಡ್ರಿ ನಮ್ಮಲ್ಲಿ. ಆಮೇಲೆ ಯಾವುದೇ ಥರ ಅಂತ ನಾವು ಬೇರೆ ನಮ್ಮದು ಇನ್ಸ್ಟಾ ಇರ್ಬೋದು, ಫೇಸ್ಬುಕ್ಕು, ಇನ್ಸ್ಟಾ, ಟೆಲಿಗ್ರಾಮ್ ಈ ಥರದ್ದು ಲಿಂಕ್ ನಮ್ಮ ಹತ್ರ ಇಲ್ಲ. ನಾವು ಈ ಚಾನಲ್ ಮುಖಾಂತರ ಯೂಸು ಮಾಡೋಕ್ಕೆ ಹೋಗೋದಿಲ್ಲ. ಜಸ್ಟ್ ನೀವು ನಮ್ಮ ಚಾನಲ್ ಫಾಲೋ ಮಾಡಿದರೆ ಸಾಕು. ಫಾಲೋ ಅನ್ನೋದಕ್ಕಿಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದರೆ ಸಪ್ ನಿಮ್ಮ ಸಪೋರ್ಟಿಂದ ಚಾನಲ್ ಬರುತ್ತೆ ಅಥವಾ ನಮಗೂ ಖುಷಿ ಅನಿಸುತ್ತೆ ನೀವು ನಮ್ಮ ಚಾನಲ್ ಸಪೋರ್ಟ್ ಮಾಡೋದ್ರಿಂದ. ಮತ್ತು ನಿಮ್ಮಲ್ಲಿ ಏನಾದರೂ ಡೌಟ್ಗಳಿದ್ದರೆ ನನಗೆ ಬೇಗ ಬೇಗ ಕಾಮೆಂಟ್ ಹಾಕಿ. ನಾನು ಎರಡರಿಂದ ಮೂರು ನಿಮಿಷ ಲೈವಲ್ಲಿ ಇರ್ತೇನೆ. ನನ್ನ ಧ್ವನಿ ನಿಮಗೆ ಕೇಳಿಸ್ತಾ ಇದ್ದರೆ ಜೊತೆಗೆ ನಿಮ್ಮ ಕಾಮೆಂಟ್ ನನಗೆ ಕೇಳಿಸುತ್ತೆ, ನಮ್ಗೆ ಕಾಣಿಸುತ್ತೆ ನಿಮ್ಮ ಕಾಮೆಂಟು. ನಾ ಕಾಮೆಂಟನ್ನ ಓದಿ ಉತ್ತರವನ್ನು ಕೊಡ್ತೇನೆ. ಬೇಗ ಕಾಮೆಂಟ್ಗಳನ್ನು ಹಾಕಿ. ಜೊತೆಗೆ ಮೇಲ್ಭಾಗದಲ್ಲಿ ಒಂದು ಲೈಕ್ ಬಟನ್ ಇದೆ, ಅದನ್ನು ಲೈಕನ್ನು ಕೂಡ ಮಾಡ್ಕೊರಿ. ಎಲಿಜಿಬಲ್ ಲಿಸ್ಟನ್ನ ಹೇಗೆ ನೋಡೋದು ಸರ್? ನೋಡೋದು ನೋಡಿ, ಎಲಿಜಿಬಲ್ ಲಿಸ್ಟನ್ನು ಪಿ ಡಿ ಎಫ್ ಅನ್ನು ಬಿಡ್ತಾರೆ. ಆ ವೆಬ್ಸೈಟ್ ಒಳಗಡೆ ಪಿ ಡಿ ಎಫ್ ಅನ್ನು ರಿಲೀಸ್ ಮಾಡ್ತಾರೆ. ನೀವು ಲಾಗಿನ್ ಮಾಡಿದ ತಕ್ಷಣ ನಿಮಗೆ ಎಲಿಜಿಬಿಲಿಟಿದು ಪಿ ಡಿ ಎಫ್ ಲಿಸ್ಟ್ ಕೂಡ ಬರುತ್ತೆ. ನಾನು ಕೂಡ ನಿಮಗೆ ಬಂದ ತಕ್ಷಣ ಮಾಹಿತಿಯನ್ನು ಕೊಡ್ತೇನೆ. ಬಟ್ ಅದು ವೆಬ್ಸೈಟಲ್ಲಿ ಅಪ್ಡೇಟ್ ಮಾಡ್ತಾರೆ, ಪಿ ಡಿ ಎಫ್ ಅಪ್ಡೇಟ್ ಬರುತ್ತೆ. ಅಪ್ಲಿಕೇಶನ್ ಹಾಕಿ ತಕ್ ಸ್ಟಾರ್ಟ್ ಹೈ ತಿ last date high C three is last date for the admission. ಹಜಬಲ್ ಮುಲ್ಲಾ ಮೂರನೇ ತಾರೀಕು ಕೊನೆ ದಿನಾಂಕ ಅಪ್ಲಿಕೇಶನ್ ಹಾಕಲಿಕ್ಕೆ. ಬಟ್ ಇವಾಗ ಸರ್ವರ್ ಬಂದಿಟ್ಟಿದ್ದಾರೆ, ಹೌದಾ? ಸೊ ಈಗ ನೀವು ಅಪ್ಲಿಕೇಶನ್ ಹಾಕಿದರೆ ನೀವು ಬೇಕಾದ್ರೆ ನಾಳೆಗೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಹೋಗ್ಬೋದು, ಯಾಕಂದರೆ ಏಳು ದಿನಗಳ ಒಳಗಾಗಿ ಅಂತ. ಆಪ್ಷನ್ ಎಂಟ್ರಿ ಮಾಡಿ ಪ್ರಿಂಟ್ ತಗೋಬೇಕಾ? ನೋಡ್ರಿ, ಆಪ್ಷನ್ ಎಂಟ್ರಿ ಮಾಡಿ ನೀವು ಪ್ರಿಂಟ್ ಇಟ್ಕೊಳ್ಳೋದ್ರಿಂದ ನಿಮಗೆ ಒಂದು ಗ್ಯಾರಂಟಿ ಅನಿಸುತ್ತೆ. ನಾನು ಏನು ಪ್ರಿಂಟ್ ತಗೊಳ್ಳೋದ್ರಿಂದ ನಿಮಗೆ ಚೇಂಜ್ ಮಾಡಲಿಕ್ಕೆ ಅಂದರೆ ಟೈಮ್ ಕೊಟ್ಟಿರ್ತಾರೆ ಎರಡು ದಿನ. ನೀವು ಪ್ರಿಂಟ್ ತಗೋ ತಗೊಂಡು ಮನೇಲಿ ಹೋದ್ಮೇಲೆ ನಿಮ್ಗೆ ಏನಾರು ಐಡಿಯಾ ಬಂದರೆ, ಅಯ್ಯೋ ನಾನು ಇದನ್ನು ಮಿಸ್ ಆಗಿ ಏನೋ ಒಂದು ಹಾಕಿ ಬಿಟ್ಟಿದ್ದೀನಲ್ಲಪ್ಪ, ತೆಗೆದು ಬಿಡು, ನಾನು ವಾಪಸ್ ನೀವು ಅದನ್ನು ರಿಮೂವ್ ಮಾಡ್ಬೋದು. ಹೀಗಾಗಿ ಪ್ರಿಂಟ್ ತೊಗೊಂಡ್ರೆ ಒಳ್ಳೇದು. ಪ್ರಿಂಟ್ ಇರೋದ್ರಿಂದ ನಿಮ್ಗೆ ಗ್ಯಾರಂಟಿ ಅನಿಸುತ್ತೆ ನಾನು ಹಾಕಿರುವಂಥದ್ದು ಯಾವೆಲ್ಲ ಕಾಲೇಜ್ ಹಾಕಿದ್ದೀನಿ ಅಂತೇಳಿ. ಬಿಟ್ಟರೆ ತಗೋಬೇಕಂತೇನು ಅವಶ್ಯಕತೆ ಇಲ್ಲ. ಒಂದು ಒಳ್ಳೆಯ ಎಲಿಜಿಬಲ್ ಲಿಸ್ಟಲ್ಲಿ ಹೆಸರು ಬರಲಿಲ್ಲ ಅಂದ್ರೆ ಏನು ಮಾಡೋದು? ಬಂದಿಲ್ಲ ಅಂತಂದರೆ ನಿಮ್ಗೆ ಏನು ಮಾಡ್ತಾರೆ, ನೀವು ಮತ್ತೆ ನುಳಿದ ಸೆಂಟ್ರಿಗೆ ಹೋಗಿ ಡಾಕ್ಯುಮೆಂಟ್ ವೆರಿಫಿಕೇಶನ್ ನಂದು ಎಲ್ಲ ಕರೆಕ್ಟ್ ಇದೆ, ಆದರೆ ಯಾಕೆ ಬಂದಿಲ್ಲ ಅಂತ ನೀವು ಕೇಳ್ಬೋದು. ಬರುತ್ತೆ, ನನ್ನ ಪ್ರಕಾರ ಯಾರ್ದು ತೊಂದರೆ ಆಗೋದಿಲ್ಲ. ಯಾರು ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡಿರೋದಿಲ್ಲ ಅವ್ರದ್ದಷ್ಟೇ ಬರುತ್ತೆ, ಅಥವಾ ಡಾಕ್ಯುಮೆಂಟ್ ವೆರಿಫಿಕೇಶನ್ ಸರಿ ಇಲ್ಲ ಅಂದ್ರೆ ಅಷ್ಟೇ ಬರುತ್ತೆ. ನಿಮಗೆ ವೆರಿಫಿಕೇಶನ್ ಸ್ಲಿಪ್ ಕೊಟ್ಟು ಕಳಿಸಿದಾರೆ ಅಂದಮೇಲೆ ಎಲ್ಲರದು ಬರುತ್ತೆ. ಯಾರ್ದು ವೆರಿಫಿಕೇಶನ್ ಸ್ಲಿಪ್ ಬಂದಿದೆ ಯಾರ್ದು ರಿಜೆಕ್ಟ್ ಆಗೋದಿಲ್ಲ. ರಿ ಆವಾಗಲೇ ರಿಜೆಕ್ಟ್ ಆಗಿಬಿಡುತ್ತೆ ನಿಮ್ಮದು. ಡಾಕ್ಯುಮೆಂಟ್ ವೆರಿಫೈ ಮಾಡಬೇಕಾದ್ರೆ ರಿಜೆಕ್ಟ್ ಆಗಿಬಿಡ್ತಿತ್ತು ಹಂಗಾಗಿದ್ರೆ.
ಮೇಲ್ಭಾಗದಲ್ಲಿ ಲೈಕ್ ಬಟನ್ ಇದೆ, ಲೈಕನ್ನು ಮಾಡಿಕೊಳ್ಳ್ರಿ. ಲೈಕ್ ಮಾಡೋದ್ರಿಂದ ಏನು ನನಗೂ ದುಡ್ಡು ಬರೋಂಗಿಲ್ಲ, ನಿಮಗೂ ಬರೋಂಗಿಲ್ಲ, ಏನೋ ಖುಷಿ ಏನಪ್ಪ ಅಂತಂದರೆ ಲೈಕ್ ಎಲ್ಲರೂ ಇಷ್ಟಪಟ್ಟಿದ್ದಾರೆ ಅಂತ ಅರ್ಥ ಅಷ್ಟೇ. B C M hostel application ಬಗ್ಗೆ ಇನ್ಫಾರ್ಮೇಷನ್ ಕೊಡಿ. ನೋಡಿರಿ, B C M hostel application ಇವಾಗ ಬಂದಿದೆ, ಓಕೆ, ಕ್ಲೋಸ್ ಮಾಡಿದ್ದಾರೆ. ಬಟ್ ಮೈನಾರಿಟಿ ಮತ್ತು ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ ಲಿಂಕ್ ಓಪನ್ ಇದೆ, ಬೇಕಾದ್ರೆ ಹಾಕ್ಬೋದು ಅಪ್ಲಿಕೇಶನನ್ನು. ಸೀಟ್ ಸೀಟ್ ತಕ್ಷಣವೇ ಈ ಈಗ ನೀವು ಆಪ್ಷನ್ ಎಂಟ್ರಿ ಮಾಡಿದ ಮೇಲೆ ಸೀಟ್ ಸಿಕ್ಕ ತಕ್ಷಣವೇ ಮಾರದಿನ ನೀವು ಓಪನ್ ಇದ್ದರೆ ಈ ತಿಂಗಳ ಕೊನೆ ವಾರ ತನಕನೂ ಮೇ ಬಿ ಇದೆ ಅಂತ ಅನ್ಕೊಂಡಿದ್ದೀನಿ. ಮೈನಾರಿಟಿದವ್ರಿಗೆ ಓಪನ್ ಇದೆ, ಬಟ್ ಎಸ್ ಸಿ ಎಸ್ ಟಿದವ್ರಿಗೂ ಕೂಡ ಓಪನ್ ಇದೆ, ಬಟ್ ಬಿ ಸಿ ಎಂ ಬಂದಿದೆ. ಎಲಿಜಿಬಿಲಿಟಿ ಲಿಸ್ಟ್ ನಿಮಗೆ ಹತ್ತನೇ ತಾರೀಕಿಗೆ ರಿಲೀಸ್ ಆಗುತ್ತೆ. ದಿನಾಂಕ ವಿಸ್ತರಣೆ ಆಗಿಲ್ಲ ಅಂದರೆ ಹತ್ತನೇ ತಾರೀಕಿಗೆ ಬರುತ್ತೆ, ದಿನಾಂಕ ವಿಸ್ತರಣೆ ಆದರೆ ಮುಂದೆ ಹೋಗುತ್ತೆ. ಮತ್ತೇನೋ ಡೌಟ್ ಇದ್ದರೆ ಬೇಗ ಕೇಳಿ. ಡೌಟ್ ಇಲ್ಲ ಅಂತಂದರೆ ನಾನು ಲೈವನ್ನು ಸ್ಟಾಪ್ ಮಾಡಿಬಿಡ್ತೀನಿ. ಎಚ್ ಕೆ ಸರ್ಟಿಫಿಕೇಟ್ ಇಲ್ಲ, ಬಟ್ ಇಲ್ಲಿ ಡಿಗ್ರಿ ರಿಸಲ್ಟ್ ಏಯ್ಟಿ ಏಯ್ಟ್ ಇದೆ, ಸೀಟ್ ಸಿಗುತ್ತೆ ರೀ, ತೊಂದರೆ ಇಲ್ಲ. ಏಯ್ಟಿ ಏಯ್ಟಿಗೆ ಆರಾಮಾಗಿ ಸೀಟ್ ಸಿಗುತ್ತೆ. ಒಳ್ಳೆ ಗೌರ್ಮೆಂಟ್ ಕಾಲೇಜು ಮತ್ತು ಏಡೆಡ್ ಕಾಲೇಜುಗಳನ್ನ ಆಯ್ಕೆ ಮಾಡ್ಕೊಳ್ರಿ, ಸಿಗುತ್ತೆ. ಫಸ್ಟ್ ರೌಂಡಲ್ಲಿ ಬೇಕಂತಂದರೆ ಒಂದು ಸ್ವಲ್ಪ ಜಾಸ್ತಿ ಕಾಲೇಜುಗಳನ್ನ ಆಯ್ಕೆ ಮಾಡ್ಕೊರಿ, ಒಂದು ಎರಡು ಮಾಡೋಕ್ಕೆ ಹೋಗ್ಬೇಡ್ರಿ, ಜಾಸ್ತಿ ಕಾಲೇಜುಗಳನ್ನ ಆಯ್ಕೆ ಮಾಡ್ಕೊರಿ. ಈಗ ನನಗೆ ಸಿಕ್ಕಿದ ಕಾಲೇಜ್ ಬೇಡ ಅಂದರೆ ಏನು ಮಾಡೋದು? ನಿಮಗೆ ಸಿಕ್ಕಿರುವಂಥ ಕಾಲೇಜ್ ಬೇಡ ಅಂತಂದರೆ ಅದನ್ನು ಕ್ಯಾನ್ಸಲ್ ಮಾಡೋಕ್ಕೆ ಹೋಗ್ಬೇಕಾಗತ್ತೆ. ನೋಡಲ್ ಸೆಂಟ್ರಿಗೆ ಹೋಗಿ ಅದನ್ನು ನೀವು ರದ್ದುಗೊಳಿಸಿದರೆ ಮತ್ತೆ ನೀವು ಸೆಕೆಂಡ್ ರೌಂಡ್ಗೆ ಪಾರ್ಟಿಸಿಪೇಟ್ ಮಾಡ್ಬೋದು. ಮತ್ತೇನು ಡೌಟ್ ಇದೆಯಾ? ಓಕೆ, ನಾನು ಮತ್ತೆ ನಿಮಗೆ ನಾಳೆಗೆ ಲೈವಲ್ಲಿ ಬಂದರೆ ಜಾಯಿನ್ ಆಗ್ತೇನೆ. ಹಾಗೇನಾದರೂ ಅಪ್ಡೇಟ್ ಇದ್ದರೂ ಕೂಡ ನಾನು ವಿಡಿಯೋ ಮುಖಾಂತರ ಶೇರ್ ಮಾಡ್ತೇನೆ. Good night.